ನಾವು ಪುನೀತ್ ರಾಜಕುಮಾರ್ ರವರ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳಿಯೋಣ. ಪುನೀತ್ ರಾಜಕುಮಾರ್ ಅವರು ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಮದ್ರಾಸ್, ಚೆನ್ನೈ, ತಮಿಳುನಾಡಿನಲ್ಲಿ ಜನಿಸಿದರು. ಮತ್ತು ಇವರ ಮರಣದ ವಿವರ ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬೆಂಗಳೂರಿನಲ್ಲಿ ಹೃದಯಾಘಾತದಿಂದ ನಿಧನರಾದರು. ಇವರ ವಯಸ್ಸು ನಲವತ್ತಾರು ವರ್ಷ ಏಳು ತಿಂಗಳು. ಇವರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರಿನಿಂದ ಮೊದಲು ಹೆಸರು ಲೋಹಿತ್. ಅವರ ಅಪ್ಪು ಪಾತ್ರದಿಂದ ಮಾಧ್ಯಮಗಳಿಗೆ ಹೆಸರಾಗಿತ್ತು. ತಂದೆ ತಾಯಿ ಕನ್ನಡ ಕಂದಾಯ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್. ಪತ್ನಿ ಅಶ್ವಿನಿ ರೇವಂತ್. ಡಿಸೆಂಬರ್ ಒಂದು ಎರಡು ಸಾವಿರದ ಸಾವಿರ ಸಾವಿರದ ಒಂಬ ಹತ್ತೊಂಬ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ವಿಷಯದ ಇಸ್ವಿಯಲ್ಲಿ ಇವರಿಗೆ ಮದುವೆಯಾಯಿತು. ಮತ್ತು ಇವರ ಮಕ್ಕಳ ಹೆಸರುಗಳು ಇಬ್ಬರು ಹೆಣ್ಣು ಮಕ್ಕಳು, ಹೆಸರುಗಳು ಧೃತಿ ಮತ್ತು ವಂದಿತಾ. ಇನ್ನಷ್ಟು ಮಾಹಿತಿಗಾಗಿ ಪುನೀತ್ ರಾಜಕುಮಾರ್ ರವರ ಬಗ್ಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching our channel.